ಹಾಯ್ ಆಲ್, ವಿಷ್ಣುವರ್ಧನ್ ಸರ್ ಅವರ ಸ್ಮಾರಕ ಮೈಸೂರಿನ ಎಚ್ ಡಿ ಕೋಟೆ ರಸ್ತೆಯಲ್ಲಿ ಹಾಲಾಳು ಎಂಬ ಗ್ರಾಮದಲ್ಲಿ ಕಂಡುಬರುತ್ತೆ. ಐದು ಎಕರೆ ವಿಸ್ತೀರ್ಣದಲ್ಲಿ ಹನ್ನೊಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂಥ ಈ ಸ್ಮಾರಕ ವಿಷ್ಣು ಸರ್ ಅವರ ಖಡ್ಗವನ್ನು ಹೋಲುವಂತಹ ರೀತಿ ಕಂಡುಬರುತ್ತೆ. ನಾವು ಎಂಟರ್ ಆಗ್ತಿದ್ದಂಗೆ ರೈಟ್ ಸೈಡ್ ವಾಲಲ್ಲಿ ಈ ಒಂದು ವಿಷ್ಣು ಸರ್ ಅವರ ಮೆಮೊರೀಸ್ ಫ್ರೇಮ್ಸ್ ನೋಡ್ತೀವಿ. ಲೆಫ್ಟ್ ಸೈಡು ವಿಷ್ಣು ಸರ್ ಅವರ ಮೂವೀಸ್ ಫ್ರೇಮ್ ನೋಡ್ತೀವಿ. ಸಿಕ್ಸ್ ಫಿಫ್ಟಿ ಪ್ಲಸ್ ಫ್ರೇಮ್ಸ್ನ ನಾವು ಈ ಒಂದು ಪ್ಲೇಸಲ್ಲಿ ನೋಡಬಹುದು. ವಿಷ್ಣು ಸರ್ ಅವರ ಮೂವೀಸ್ ಮೂವೀಸಲ್ಲಿ ಕ್ಯಾಪ್ಚರ್ ಮಾಡಿದಂತಹ ಮೆಮೊರೀಸ್ ಫ್ರೆಂಡ್ಸ್ ಜೊತೆ ಅಥವಾ ಅಂದರೆ ಯಾವುದಾದ್ರೂ ಫಂಕ್ಷನ್ಸ್ಗೆ ಹೋದಾಗ, ಸಭೆಗೆ ಹೋದಾಗ, ಮೀಟ್ ಆದಾಗ ಹೊರಗಡೆ ಆ ಒಂದು ಇಮೇಜಸ್ನು ನಾವು ಇಲ್ಲಿ ನೋಡಬಹುದು. ವಿಷ್ಣು ಸರ್ ಅವರ ನಾನು ಫ್ಯಾನ್ ಆಗಿರೋದ್ರಿಂದ, ಅಭಿಮಾನಿ ಆಗಿರೋದ್ರಿಂದ ನನಗೆ ತುಂಬ ಇಷ್ಟ ವಿಷ್ಣು ಸರು. ಅವರು ಒಂದೊಂದು ಫ್ರೇಮ್ ನೋಡ್ತಾ ಇದ್ದಾಗ್ಲೂ ಹೋ ಇದು ಈ ಮೂವಿ ಆ ಥರ ನನಗೆ ನಾನು ನೆನೆಸ್ಕೊಳ್ತಾ ಇದ್ದೆ. ಹಾಗೆಯೇ ಅವ್ರು ಯಾರ್ಯಾರೊಟ್ಟಿಗೆ ಇದ್ದರು, ಅವ್ರ ಫ್ಯಾಮ್ಲಿ, ಫ್ರೆಂಡ್ಸ್ ಎಲ್ಲರೊಟ್ಟಿಗೂ ಇದ್ವಂತ ಇದ್ದಂಥ ಒಂದು ಎಲ್ಲ ಥರ ಮೆಮೊರೀಸ್ನ ನಾವು ನೋಡ್ಬೋದು ಇಲ್ಲಿ. ಖುಷಿಯಾಗುತ್ತೆ, ಕಣ್ಣಿಗೆ ಒಂಥರ ಹಬ್ಬ ಅನ್ನೋ ಹಾಗೆ. ವಿಷ್ಣು ಸರ್ ಅವರ ಅಭಿಮಾನಿ ಅವರಿಗೆ ಮಾತ್ರ ಅಲ್ಲ, ಅಭಿಮಾನಿ ಅಲ್ಲದೆ ಇರೋರ್ಗು ಸರ್ನ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಅವರ ಒಂದು ನಗು ಒಂಥರ ನೆನಪಾಗತ್ತೆ. ಅವರು ಅವ್ರ ನಗು ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ವಿಷ್ಣು ಸರ್ ಅವರ ಒಂದು ಮೂವೀಸ್ ಏನು ಮಾಡಿದ್ದಾರೆ, ಆ ಮೂವೀಸು ಅವರಿಲ್ಲ ಅಂದ್ರೂ ಮೂವೀಸ್ ನೋಡಿದಾಗ ಓಕೆ ಸರ್ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಈ ಒಂದು ನೆನಪುಗಳು, ಮೆಮೊರೀಸ್ನ ನೋಡ್ತಾ ಇದ್ದಾಗೆ ಅವ್ರು ನಮ್ಮ ಜೊತೆಯೇ ಇದ್ದಾರೆ, ಅವರೆಲ್ಲೂ ಹೋಗಿಲ್ಲ ವಿಷ್ಣು ಸರ್ ಅಂತ ಅನಿಸುತ್ತೆ. ಎಲ್ಲ ಫ್ರೇಮು ತುಂಬ ಬ್ಯೂಟಿಫುಲ್ಲಾಗಿ ಇದೆ. ಯಾರು ಹೋಗಿಲ್ಲ ಇನ್ನೂ ವಿಷ್ಣು ಸರ್ ಅವರ ಸ್ಮಾರಕಕ್ಕೆ, ಹೋಗಿ ನೀವು ವಿಸಿಟ್ ಮಾಡಿದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು, ಒಂದು ಒಳ್ಳೆ ಮೆಮೊರೀಸ್ನ ನೋಡ್ಬೋದು ನೀವು. ನನಗೆ ವಿಷ್ಣುವರ್ಧನ್ ಸರ್ ಏನಕ್ಕೆ ಇಷ್ಟ ಅಂದರೆ ಅವರ ಒಂದು ಇನ್ನೋಸೆಂಟ್ ಸ್ಮೈಲ್, ಅವರ ಆ್ಯಕ್ಟಿಂಗು, ಅವ್ರ ವಾಯ್ಸು ಮತ್ತು ಅವರು ಡೌನ್ ಟು ಅರ್ತ್ ಅಂತ ನಾನು ಕೇಳ್ಪಟ್ಟಿದ್ದೀನಿ. ತುಂಬ ಇಷ್ಟ ನನಗೆ ವಿಷ್ಣುವರ್ಧನ್ ಸರ್ ಅಂದರೆ. ಫೋಟೋಸ್ ಎಷ್ಟೊಂದಿದೆ ಅಂದರೆ ಅಷ್ಟೊಂದು ಮೆಮೊರೀಸ್ನ ನಮ್ಮ ಜೊತೆ ಬಿಟ್ಟೋಗಿದ್ದಾರೆ. ಕನ್ನಡಿಗರ ಹೃದಯದಲ್ಲಿ ಮನೆ ಮಾಡಿದಂತಹ ಅತ್ಯದ್ಭುತ ಲೆಜೆಂಡು ವಿಷ್ಣುವರ್ಧನ್ ಸರು.
ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಸ್ನ ನೋಡ್ಬೋದು, ಕಲರ್ಫುಲ್ ಫೋಟೋಸ್ನ ನೋಡ್ಬೋದು. ದ್ವಾರಕೀಶ್ ಸರ್ ಜೊತೆ, ಅಂಬರೀಷ್ ಸರ್ ಜೊತೆ, ಮತ್ತು ಹೀರೋಯಿನ್ಸು, ಕೋ ಆರ್ಟಿಸ್ಟ್ ಎಲ್ಲ ಜೊತೆ ಫೋಟೋಸ್ ನೋಡ್ಬೋದು. ಇದು ವಿಷ್ಣುವರ್ಧನ್ ಸರ್ ಅವರ ಒಂದು ಫೇ ಫೋಟೋ ಫ್ರೇಮು. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಪ್ರತಿಯೊಂದು ಫ್ರೇಮಲ್ಲೂ ಅವರು ಒಂದು ನೆನಪಾಗ್ತಾರೆ. ಒಂದು ಅವ್ರ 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 ಫೋಟೋ ನೋಡಿದ ತಕ್ಷಣ ಖುಷಿಯಾಗುತ್ತೆ. ಇದು ನೋಡಿ, ಮೂವೀಸು ನಾನು ಹೇಳ್ತಾ ಹೇಳಿದೆ ಅಲ್ಲ ಮುಂಚೆನೇ, ಲೆಫ್ಟ್ ಸೈಡು ಅವ್ರ ಮೂವೀಸ್ ಎಲ್ಲ ಮೂವೀಸ್ದು ಫ್ರೇಮ್ ಮಾಡಿಸಿದ್ದಾರೆ. ಒಂದೊಂದು ಮೂವೀಸ್ದು ಇಮೇಜ್ ನೋಡ್ತಾ ಇದ್ದಾಗ್ಲೂ ಆ ಮೂವಿ ನೆನಪಾಗುತ್ತೆ. ಓ, ಈ ಮೂವಿ ಈ ಸ್ಟೋರಿ ಇತ್ತು, ಆ ಥರ. ಸೊ ಆರ್ಟಿಸ್ಟ್ಗಳು, ಕಲಾವಿದರುಗಳು ನಮ್ಮ ನಮ್ಮೊಟ್ಟಿಗೆ ಇಲ್ಲ ಅಂದ್ರೂ ಅವ್ರ ಮೂವೀಸಲ್ಲಿ ಅವರ ಮೆಮೊರೀಸ್ ಇರುತ್ತೆ, ನೆನಪಾಗ್ತಾರೆ. ಪ್ರತಿಯೊಂದು ಮೂವೀಸು ನನಗೆ ತುಂಬ ಇಷ್ಟ. ಆಪ್ತಮಿತ್ರ ಆಗಿರ್ಬೋದು, ದಿಗ್ಗಜರು, ಯಜಮಾನ. ಯಜಮಾನ ಅಂತೂ ತುಂಬ ಸಿಂಪಲ್ ಅದ್ಭುತ ಮೂವಿ. ಹಾಗೆ ಎಷ್ಟು ಆಪ್ತಮಿತ್ರ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಳ್ಳೆ ಮೂವಿ. ಹಾಗೆಯೇ ನಿಷ್ಕರ್ಷ ಆಗಿರ್ಬೋದು, ಪ್ರತಿಯೊಂದು ಮೂವಿನೂ ಚೆನ್ನಾಗಿದೆ. ನಾಗರಹಾವು, ಒಂದಕ್ಕಿಂತ ಒಂದು ಮೂವಿ ಅದ್ಭುತ. ಅವರು ಆರಿಸ್ಕೊಳ್ತಾ ಇದ್ದಿದ್ದ ಕತೆ ಎಷ್ಟು ಚೆನ್ನಾಗಿರ್ತಿತ್ತು ನೋಡಿ. ಅವರು ಮತ್ತು ಆ ಪಾತ್ರಕ್ಕೆ ಜೀವ ತುಂಬ್ತಾಯಿದ್ರು. ಆ ಆ್ಯಕ್ಟಿಂಗು ಮರೆಯೋಕ್ಕಾಗೋದಿಲ್ಲ. ಆ ಒಂದು ಕಲೆ, ಆ ಒಂದು ಕಲಾವಿದರ ಒಂದು ಶ್ರದ್ಧೆ, ಭಕ್ತಿ ಆ ಒಂದು ಪಾತ್ರದಲ್ಲಿ ಕಾಣಿಸುತ್ತೆ. ನಾವು ಯಾವುದೇ ಒಂದು ಸಿನಿಮಾವನ್ನು ನೋಡಬೇಕಾದ್ರೆ ಪ್ರತಿಯೊಂದು ಕೆಲವೊಂದು ಮೂವೀಸು ಎಷ್ಟು ಸತಿ ನೋಡಿದ್ರೂ ಬೇಜಾರಾಗೋದಿಲ್ಲ. ಯಜಮಾನ ಮೂವಿ ನಾನು ಎಷ್ಟು ಸತಿ ನೋಡಿ, ದಿಗ್ಗಜರು ಎಷ್ಟು ಸತಿ ನೋಡಿದ್ದೀನಿ, ಎಷ್ಟು ಸತಿ ನೋಡಿದ್ರೂ ಮತ್ತೆ ನೋಡಬೇಕಾದ್ರೇನು ನೋಡೋಣ ಅಂತ ಅನಿಸುವಂತಹ ಸ್ಟೋರಿ, ಆ ಒಂದು ಆ್ಯಕ್ಟಿಂಗ್, ಮತ್ತು ಅವರಿದ್ದಾರೆ ಆ ಮೂವಿನ ಅಂತ ನೋಡಿದಾಗ ಇನ್ನೊಂದು ಸತಿ ನೋಡಬೇಕು ಅಂತ ಅನಿಸುತ್ತೆ. ಸೊ ಅಷ್ಟು ಚೆಂದ ವಿಷ್ಣು ಸರ್ ಅವರ ಆ್ಯಕ್ಟಿಂಗು. ಅಲ್ಲಿಂದ ಸ್ವಲ್ಪ ಹಿಂದೆ ಬಂದರೆ ವಿಗ್ರಹ ಇರೋ ಪ್ಲೇಸ್ ಬರುತ್ತೆ. ಅಲ್ಲಿ ಖಡ್ಗನೂ ಸಹ ಸಹ ನಾವು ನೋಡ್ಬೋದು. ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ಕದಂಬ ಮೂವಿ ಡೈಲಾಗ್ ಇದು. ನಾವು ಕೊಟ್ಟ ಮಾತು ಇಟ್ಟ ಬಾಣ ಯಾವತ್ತೂ ಗುರಿ ತಪ್ಪೋದಿಲ್ಲ. ಮನುಷ್ಯನಿಗೆ ಜೀವನದಲ್ಲಿ ಮುಂದೆ ಯಾವಾಗಲೂ ಗುರಿ ಇರಬೇಕು, ಹಿಂದೆ ಯಾವಾಗಲೂ ಗುರು ಇರಬೇಕು. ಅಲೋ ಡ್ಯಾಡಿ ಡೈಲಾಗ್ ಇದು, ನೆನಪಿದೆ ಅಂದ್ಕೊಳ್ತೀನಿ. ವಿಷ್ಣು ಸರ್ ಅವರ ವಿಗ್ರಹ ನೋಡ್ತಾ ಇದ್ದೀರಾ ಈಗ. ನಿರ್ಮಿಸಿದವರು ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್. ಎಷ್ಟು ಬ್ಯೂಟಿಫುಲ್ಲಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ದೇವರು ಒಳ್ಳೆಯವರಿಗೆ ತುಂಬ ಕಷ್ಟ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ. ಇದು ಕೋಟಿಗೊಬ್ಬಾದ ವೆರಿ ಫೇಮಸ್ ಡೈಲಾಗ್.
ಡೈಲಾಗ್ಸ್, ಆ್ಯಕ್ಟಿಂಗ್ ಎಲ್ಲದರಲ್ಲೂ ವಿಷ್ಣುವರ್ಧನ್ ಸರು ಲೆಜೆಂಡ್. ಅವರಿಗೆ ಅವರೇ ಸಾಟಿ. ಅವರ ಥರ ಡೈಲಾಗ್ ಹೇಳೋದಕ್ಕೆ ಆಗಿರ್ಬೋದು, ಆ್ಯಕ್ಟ್ ಮಾಡೋದಕ್ಕೆ ಕಷ್ಟ ಸಾಧ್ಯ, ಸುಲಭವಂತೂ ಅಲ್ಲ. ಬಟ್ ಅಂದರೆ ಅವು ಕೆಲವರು ಎಷ್ಟು ಅಚೀವ್ ಮಾಡಿರ್ತಾರೆ, ಯಾವ ಥರ ಆ್ಯಕ್ಟ್ ಮಾಡಿರ್ತಾರೆ ಅಂದರೆ ಅವ್ರ ಥರ ಆ್ಯಕ್ಟ್ ಮಾಡೋದಕ್ಕೆ ಬರೋದಿಲ್ಲ. ನೆಕ್ಸ್ಟು ಸ್ಮಾರಕದ ಹಿಂದೆ ಒಂದು ಆಡಿಟೋರಿಯಂ ಬರುತ್ತೆ. ಅಲ್ಲಿ ಯಾವುದಾದ್ರೂ ಫಂಕ್ಷನ್ ಮಾಡೋದಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಫಂಕ್ಷನ್ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ನನಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲಿಲ್ಲ. ಅಲ್ಲಿ ವಿಷ್ಣುವರ್ಧನ್ ಸರು ಯೂಸ್ ಮಾಡ್ತಾ ಇದ್ದಂತಹ ಕಾರ್ ನೋಡಬಹುದು. ತುಂಬ ಚೆನ್ನಾಗಿದೆ, ಯುನಿಕ್ ಆಗಿದೆ.